ಒಂದ್ ಮಾತು ಹೇಳ್ತಾನೋ, ನೀ ಇಲ್ಲಿ ಬ
ನಾ ನಾ ಬರುತಕ ನಾ ಬರುತಕ ಬೇರೆದವ್ರ ಹವಾ, ನಾ ಬರುತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ ಕೇಳು ಕೇಳು.
ಅದನ್ನ ಇದು ಮುರಿ, ನನ್ನ ಮಾತು ಮೊದಲು ಮುರಿ.
ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು, ಆನೆ ಹೋಗುವುದನ್ನು ಕಂಡು ಸ್ವಾನ್ ಒಂದು ಬಗಳುವುದು. ಆನೆ ಬಗಳೈತಂತ ತಿಳ್ಕೊಂಡು ಸ್ವಾನ ಬಗಳಿದರೆ ಹೋಗುವುದು ಮಾನ ಆಡಿದೆ ಅಂತ ಸರ್ವಜ್ಞ ಹೇಳ್ಯಾರ. ಯಾಕೆ ಕೇಳು, ಯಾಕೆ ಪಾತ್ ಕೇಳ್ಯಾರಂದ್ರ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ಆನೆ ಹೊಂಟಾಗ ನಾಯಿ ಬಗಳಕತ್ತೈತತ್ತ, ನಾಯಿ ನನ್ನ ನೋಡಿ ಬಗಳದ ತಿಳ್ಕೊಂಡು ಹೊಳ್ಳಿ ಆನೆ ಬಗಳದ್ರ ಆಣಿದ ಹೋಗೈತಿ ಮಾನ. ಇದು ಮೊದಲು ನಮ್ಮಲ್ಲಿ ತಿಳ್ಕೊಬೇಕು. ಅವ್ರು ಸರ್ ಮಾತಾಡ, ಸರ್ ನಾನು ಪಾಳೆ ಮುಗಿಲಿ ಮೊದಲ ಮತ್ತೆ ನಿಮ್ಗೆ ಕೊಡ್ತೀನಿ, ನೀವು ಮಾತಾಡಕತ್ರಿ.
ಹೌದು,
ಅವ್ರು ಏನಂತಾರ, ದಿಂಡಿಗೆ ಮೇಳಿಗೆ ಹೋದಾಕಿ ಮೇಳಿ ಬಡ್ದಿರ್ತಾರ, ಮನಸ್ಸ ಹರಿದಾಡ್ತೈತಿ. ಖರೆ ಮೇಳಿಗೆ ಹೋದಾಕಿ ಮೇಳಿ ಅದ್ರೊಳಗಿರ್ತೈತಿ, ಮೇಳಿ ಹೆಂಗ ಹರಿದಾಡ್ತೈತಿ, ಹೆಂಗ ಮನಸ್ಸಿಗೆ ಹೋಲ್ಸಿದ್ರಿ ಅಂತ ಕೇಳ್ತಾರ. ಸರ್ ನಿಮ್ಮನಾಗಿಲ್ಲ ಹೇಳ್ತೀನಿ, ನಾ ಏನಾದ್ರು ಸರ್ ಅಂತೀನಿ ನಿಮ್ಗ. ಮನಸ್ಸ ಹರಿದಾಡ್ತೈತಿ, ಮನಸ್ಸು ಹರಿದಾಡಿ ಮನುಷ್ಯಾಗ ಒಂದ್ ಜಾಗದಾಗ ಹೊಡಸ್ತೈತಿ. ಹಿಂಗೂ ಹೇಳಿನಿ, ಹೇಳಿನಿಲ್ರಿ? ಮನಸ್ಸು ಹರಿದಾಡಿ ಆ ಮನುಷ್ಯಾಗ ಹೊಡಸ್ತೈತಿ. ಏನ ಅವ್ರು ಹೊಡೆಯವ್ರು ಬಂದ ಮನ್ಸಿಗೆ ಹೊಡಿತಾರೋ, ಏನ ಆ ಮನುಷ್ಯಾಗ ಹೊಡಿತಾರೋ? ಮನುಷ್ಯಾಗ ಹೊಡಿತಾರ ಏನ್ ಮನ್ಸಿಗೆ ಹೊಡಿತಾರ? ಮನುಷ್ಯಾಗ ಹೊಡಿತಾರ, ಮೊದಲು ಮಟ್ಟ ಮನುಷ್ಯಾಗ ಹೊಡಿತಾರ. ಇದರಂತೆ ಮೇಳಿ ಹೆಂಗ ದಿಂಡಿನ ಹೋಗಿರ್ತೈತ್ ನೋಡು, ಹಂಗ ಮೇಳಿ ಹರಿದಾಡ್ತೈತಿ ಅಂದ್ರ ಮೇಳಿ ಹರಿದಾಡಂಗಿಲ್ಲ. ಮೇಳಿ ಕೈಯಾದ ಬಿಟ್ಟೆ ಅಂದ್ರ, ಮೇಳಿ ಕೈಯಾದ ಬಿಟ್ಟೆ ಅಂದ್ರ ಮುಂದಿರ್ತಕ್ಕಂಥ ಬೆಳೆ ಹರಿದಾಡ್ತೈತಿ.
ಒಂದ್ ಮಾತ ಒಂದ್ ಮಾತು ಹೇಳ್ತೇನ್ರಿ, ಹಂಗಲ್ಲ, ಒಂದ್ ಮಾತು ಹೇಳ್ತಿ, ಒಂದೊಂದು ಪಾಯಿಂಟ್ ಒಂದೊಂದು ಮಾತಾಡ.
ಇನ್ನ ಮುಗಿದಿಲ್ಲ ಮಾತು, ಇನ್ನ ಮುಗಿದಿಲ್ಲ ನಮ್ಮ ಇಲ್ಲಿ ನಮ್ಮ ಮಾತು ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ ಇನ್ನ ಇಲ್ಲಿ, ನಮ್ಮ ಮಾತು ಮುಗಿದಿಲ್ಲ, ನಮ್ಮ ಮಾತು ಕಡೆ ನೀವು ಮಾತಾಡ್ಬೇಕಂತ.
ಒಂದ ಇದಕ್ಕೆ ಒಂದ್ ಮಿನಿಟ್, ನನ್ನ ನನ್ನ ಮಾತು ಮುಗಿದ್ರಿ ನೀವು ಬಂದೇನೆ ಇಲ್ಲಿ.
ನೀವು ಏನಂದ್ರಿ? ನಮ್ಮ ಮಾತೆಲ್ಲ ಮುರಿದು ಮಾತಾಡ್ಬೇಕಂದ್ರಿ, ಮುರಿದು ಮಾತಾಡಿ ಈಗ ಗೊತ್ತಾಗ್ಬೇಕೆಲ್ಲ.
ಹೆಂಗ ಅಲ್ಲ, ಒಂದ್ ಮಟ್ಟ ಇಲ್ಲೇ ಕೇಳ್ತೀರಿ, ಮೂರು ಮಾತಾಡ್ರಿ ಒಪ್ಕೋತನು ಸರ್.
ಟೈಮ್ ಇರಂಗಿಲ್ಲ, ಟೈಮ್ ಇರಂಗಿಲ್ಲ.
ಅಲ್ಲಿ ಒಂದ್ ಮಾತು ಹೇಳ್ ತಿಳ್ಕೊರಿ, ನೀವು ಮಾತಾಡ್ರಿ ಇಲ್ರಿ, ಈ ಮಾತಿನದ ಒಂದ್ ಮಾತು ಹೇಳ್ ತಿಳ್ಕೊರಿ.
ನಾವ್ ಹೆಂಗ ನಿಮ್ಗ ಗುರುಗಳ ಸರ್ಗಳು ಅಂತ ನಾವ್ ಹೊಂಟೇವ್, ನೀವು ಅವ ಇವ ಅಂದ್ರ
ಒಂದ್ ಮಾತ ಫಸ್ಟಿಗೆ ನಾ ಹಲಸಂಗಿ ಶ್ರೇಷ್ಠ ಕಲಾವಂತರ ಅನ್ಕೋತ ಬಂದ್ರ ಯೂಟ್ಯೂಬ್ ಚಾಲು ಮಾಡ್ರಿ. ನೀವೇನು ಹಲಸಂಗಿ ಅವ್ರು ಹೊಡೆತು ಗೊತ್ತ ಇಲ್ಲ ನಿಮಗ ತಂದಿರಿ ನೋಡ, ಅದನ್ನ ಹೊಡೆದು ನಮಗ್ ಹೇಳ್ಕೊಡ ಅಂತ
ಹೊಡತ್ ಹೇಳ್ಬೇಡ್ರಿ ಒಟ್ಟ.
ಹೇಳ್ಕೊಡ್ತೀನಿ ಕೇಳು. ಅದಕ್ಕ ಬಂದಿನ ಕಾಕಣಿಕೆ ಕರಿ ಒಂದ್ ದಿವ್ಸ ಎಲ್ಲಾ ಕಡೆ ರಾಜ್ಯದ ಕಾರಣ ಕಾರಣ ಆದ್ರ ನನ್ನ ಊರ ನನ್ನ ಊರ್ ಕಾರಣ ಏಳು ದಿವ್ಸ ಬಿಟ್ಟಕ್ಕೆ ಸಪ್ರೇಟ್.
ಊರ ಒಂದ್ ಮಾತು ಹೇಳ್ತಾನೋ, ನೀ ಇಲ್ಲಿ ಬ
ನಾ ನಾ ಬರುತಕ ನಾ ಬರುತಕ ಬೇರೆದವ್ರ ಹವಾ, ನಾ ಬರುತಕ ಬೇರೆದವ್ರ, ನಾ ಬಂದ ಮೇಲೆ ನಂದೇ ಹವಾ.
ಯಾ ಇಂಥವ್ರು ಬಹಳ ಮಂದಿ ನೋಡಿನ, ಹಿಂಗ ಕೈ ಮಾಡಿ ಹೇಳೋರಿ ಬಹಳ ಮಂದಿ ನೋಡಿನ.
ಕೇಳು ಕೇಳು ಕೇಳು, ಮೊದಲು ಕೇಳು, ಹೇಳ್ತೀನಿ
ಅದನ್ನ ಇದು ಮುರಿಲ್ಲ ಮಾತು ಮೊದಲು ಮುರಿ.
ಹೇಳು, ಹೇಳ್ತೀನಿ, ಅದನ್ನೇ ಮುರಿಯಾಕತ್ತೀನಿ ಈಗ.
ಇಲ್ಲಿ ಒಂದು ಮಾತ, ಮೇಲೆ ಮೇಲೆ ಅಂತಕ್ಕಂಥದ್ದು ಬಿಟ್ಟಿನಿಂದ ಹರಿದಾಡ್ತದ ಅಂತ ಹೇಳಿದೆ.
ಮನಸ್ಸು ಹರಿದಾಡ್ತೈತಿ ಮೇಳಿಗೆ ಹೋಲ್ಸಿ ಅಂದ್ರ ಮನಸ್ಸು ಹರಿದಾಡಿದ್ರೆ ಮನುಷ್ಯ ಹೊಡಸ್ತೈತಿ, ಮನಸ್ಸು ಹೊಡ್ಸಳಂಗಿಲ್ಲ.
ಹಾ
ಮನಸ್ಸಿಗೆ ಮನಸ್ಸಿಗೆ ಬರ್ತ ಬೀಳಂಗಿಲ್ಲ, ಮನುಷ್ಯಾಗ ಬರ್ತ ಬೀಳ್ತಾವ.
ಆ
ಹಂಗ ಮೇಳ ಅಡಿಗಾಡಂಗಿಲ್ಲ. ಮೇಳ ಅಡಿಗಾಡಂಗಿಲ್ಲ, ಮೇಳಿ ಬಿಟ್ಟ ಅಂದ್ರ ಬೆಳೆ ಹರಿತಾವ ಮುಂದ, ಬೆಳೆ ಹರಿತೈತಿ ಮುಂದ.
ಹೆಂಗ? ಒಂದ್ ಮಿನಿಟ್. ಮೇಲೆ ಎನ್ನುವಂಥದ್ದು ಬೆಳಕ ಗಳೆ ಹೊಡುವಂತ ಸಮಯದೊಳಗ ಅಷ್ಟೇ ಮೇಲೆ ದಿಂಡಿಗಿರಂಗಿಲ್ಲ. ಒಂದು ಮಾತು ಹೇಳ್ತೀನಿ, ಈಗ ರೈತ ದಂಡಿಗೆ ದಿಂಡು ಕೊಳ್ಳ ಹರಿದಿರ್ತಾನ, ಆ ಕೊಳ್ಳ ಹರಿದ ಹರಿದಾಡ್ತದೆ ಒಗದೇ ಬಿಡ್ತಾನೆ ನಾವು.
ಬಿಟ್ರೆ ಹರಿದಾಡ್ತೈತಿ ಮೇಲೆ.
ಮೇಲೆ ಎಸ್ ಕಲರು ಹರಿದಾಡಂಗಿಲ್ಲ. ಇದನ್ನ ತಲೆಗಿಟ್ಟುಕೋ, ದಿಂಡ ಹಂಗ ನಿಂತದಪ್ಪ ಅಂತಂದ್ರ ಮೇಲೆ ಕೈಯಿಂದ ಹಾರ ಹರಿದಾಡ್ತೈತೆ ಏನದ ರೈತ.
ಹಿಡಿಬೇಕು ಕೈಯಾಗ ಮೇಳಿ, ಮನಸ್ಸಿಯಾಗ ಹಿಡಿತ ನೋಡ್ಬೇಕು, ಮೇಳಿ ಹಿಡಿಬೇಕು.
ನಾ ಇಲ್ಲಿ ಒಂದು ಮಾತು ನಾ ಏನು ಕೇಳ್ತೇನೆ ಇಲ್ಲಿ, ರೈತ ತನ್ನ ದಿಂಡ ಕೊಳ್ಳ ಹರಿದಿರ್ತಾನ, ಅದು ಮೇಲೆ ಇರ್ತದ. ಆ ಕೈಯಿಂದ ಮೇಲಿ ಬಿಟ್ಟು ಎತ್ಕೊಂಡು ತಗೊಂಡು ಹೋಗಿರ್ತಾನ ರೈತ.
ಮೊದಲ ತೆಗೆದವನಿ ಇದನ್ನ ಇದನ್ನ ಮೊದಲ
ಯಾವ್ದನ ಹಾಲು ಮತ್ತೆ ಹಚ್ಚಿ ಮಾತಾಡೋದು ನಿನಗೆ ಅದೇ ಹಚ್ಚಿ ಮಾತಾಡೋದು ನನ್ನ
ಯಾವುದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಬಿಟ್ಟು ಮಾಡ್ಬೇಕು ಅದು ಗೊತ್ತಿಲ್ಲ. ನಾ ಆಗಿಲ್ಲ, ಅದ್ ತಿಳ್ಕೊಂಡು ಮಾತಾಡ್ಲಾರ್ದ ನಾ ಮಾಸ್ತರ್ ಆಗಿಲ್ಲ.
ನಾ ಏನು ಕೇಳಿ, ನಾ ಕೇಳುದೇನು, ನಾ ಏನು ಕೇಳಿನಿ
ಯಾವ್ದು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು
ಅಂದ್ರೆ ಕ್ವಾಣ ಗಬ್ಬತಿ ಹೂ ಅಲ್ಲಿನ ನಾ ನೀ ಕ್ವಾಣ ಗಬ್ಬತಿ ಹೂ ಅಲ್ಲಿ.
ಅದು ಗೊತ್ತೈತಿ ನನಗ. ಬಂಡ್ರ ಕೊಟ್ಟವ್ರು ಅವರು ಸಬ್ಸಾಗದವ್ರು ಹೇಳಿ ತಮ್ಮ ತಪ್ಪು ಹೇಳಿ ಅಂದ್ರೆ ಅವ್ರಿಗೆ ಒಪ್ಕೋತೀನಿ ಮಗ ಆಗಿ.
ಒಂದ್ ಮಿನಿಟ್, ನಾ ಎದಕ್ ಹಚ್ಚಿ ಹೇಳ್ತೇನಿ?
ನಾ ಹೇಳಿದ ತಪ್ಪತ್ತಲ್ಲೇ ಅವರು ತಪ್ಪಂದ್ರೆ ಸುಮ್ಮನೆ ಹೋಗ್ಬಿಡ್ತೀನಿ.
ಯಾರ ಮತ್ ಇವ್ರ ಇಲ್ಲೇ ಕೂತ ತಪ್ಪಂದ್ರಲ್ಲ ಯಾರು?
ನೀವ್ ಮಾತಾಡಕ್ ಬಯಕತ್ತಿದ್ರ ಅವರು ಯಾಕೆ ಮಾತಾಡಕತ್ತಾರ ಅಂತ ಹೇಳಿ.
ನೀ ಮಾತಾಡೋ ಮೆಟ್ಟ ತೊಳಕತ್ತಿರಲ್ಲ, ಅದ ಹೇಳ್ಬೇಡ ನನಗ. ಇಲ್ಲಿ ಮಾತಾಡ ಇದೇ ಕೂತ ಕಾಕನೆ ಅಂದಾರ, ಇದು ಆಗಂಗಿಲ್ಲತ್ತ ಮಾತ. ಇಲ್ಲೇ ಕೂತಾರ ಕಾಕ ಕೇಳ.
ಧರ್ಮ
ನೀ ಬಾಯಿ ಒಂದು ಬಿಟ್ಟು ಆಗಂಗಿಲ್ಲ, ನಾನು ಬಿಡ್ತೀನಿ, ಅದ್ರ ಮಾತಾಡಬೇಡ. ಇಲ್ಲೇ ಕೂತಾನ ಕಾಕ, ಅದಕ್ಕೆ ಆಗಂಗಿಲ್ಲತ್ತ ಮಾತು ಇಲ್ಲೇ ಕೂತಾನ, ತೋರಿಸಿ ಕೊಟ್ಟ ನಾನು ನಿನಗ.
ಹೇಳ, ನಾ ಹೇಳೋದಿನಿ ನಾ ಪಾಪ ಪುಣ್ಯ ತಾಳ ತಿಳಿಯೋಡು.
ಇಲ್ಲಿ ನಾ ಏನು ಕೇಳ್ತೇನೆ?
ನಾ ಇನ್ನವ್ರು ಹೇಳ್ತೀನಿ, ಪಾಪ ಪುಣ್ಯ ತಾಳ ತಿಳಿವು. ಅದಕ್ಕೆ ಧರ್ಮ ಹಚ್ಚನ್ರಿ ಹೇಳ್ತೀನಿ. ಧರ್ಮ ಅನ್ನೋದು ಕೂಡ ಹೆಂಗಾಗತ್ ನೀ ಕೇಳಿಲ್ಲ, ಹೌದಿಲ್ಲ?
ಹಾ ಕೇಳಿನ ಹೇಳ. ಹಾ
ಪಾಪ ಪುಣ್ಯ ಮನುಷ್ಯಾಗ ಹತ್ಕೊಂಡವ್, ಧರ್ಮನು ಮನುಷ್ಯಾಗ ಹತ್ಕೊಂಡೈತಿ. ಮನುಷ್ಯನ ಬಿಟ್ಟಿಲ್ಲ, ಶರೀರಕ್ಕೆ ಹತ್ಕೊಂಡೈತಿ.
ನಿನಗ ನಾ ನಿನ್ನ ಶರೀರಕ್ಕೆ ಹಚ್ಚಿ ಕೇಳಿಲ್ಲ, ಫಸ್ಟ್ ನಾನು ಮಾತು ಅರ್ಥಕತ್ತಿಲ್ಲೋ.
ಅದ ಯಾವ್ದು ಮಾತು ಯಾವ್ದು ಮಾತು ಹಾಲು ಮತ್ತೆ ಕಚ್ಚಿ ಮಾತಾಡ್ಬೇಕು, ಯಾವ್ದು ಮಾತು ಹಾಲು ಮತ್ತೆ ಬಿಟ್ಟು ಮಾತಾಡ್ಬೇಕು ಎಲ್ಲ ಗೊತ್ತೈತೆ ನನಗೆ.
ಹಾಲು ಮತ್ತಕ್ಕೆ ಹಚ್ಚಿ ಕೇಳತ್ ಹೇಳ್ತೇನಿಲ್ಲ ನಿನಗ. ಹಾಲು ಮತ್ತಕ್ಕ ನೀ ಹೆಂಗ ನೀ ದುನಿಯಾ ಮಾತಾಡಿದ ಅದಕ್ಕೆ ನಾವು ಅಲ್ಲಿ ನಾ ಎದಕ್ ಹಚ್ಚಿ ಕೇಳತ್ ಹೇಳಿನಿ, ನಾ ಎದಕ್ ಹಚ್ಚಿ ಕೇಳತ್ತೇನೆ ಅಟ್ಟೆ ಮಾತಾಡೋದು ನಿನಗೆ ಹಿರಿಯ ಯಾರ ನೀ ಎಷ್ಟು ಶಾಣೆ ನನಗೆ ಗೊತ್ತ.
ಅದಕ್ಕೆ ಹಿರಿಯರು ಅಲ್ಲಿ ಹಿರಿಯರು ಇಲ್ಲ ಹಿರಿಯರು ಇಲ್ಲ ಯಾರು ಹೇಳ್ತೀನಿ ನಿನಗೆ. ನೀ ಎಷ್ಟ್ ಚೆನ್ನಾಗಿ ನೋಡ್ಬೇಕು ಮಾತಾಡ.
ಹಾಲು ಮತ್ತಕ್ಕೆ ಸಂಬಂಧ ನಿನ್ ಯಾರ ಹಿರಿಯರ ಅಂದಾರ ಇಲ್ಲೇ ಕೂತಾರ, ಹಿರಿಯರ್ ಇಲ್ಲಿ ಕೂತಾರ ಕಾಣಿಸ್ತೈತಿಲ್ಲೋ.
ಅದು ಸಾವಿರ ಕಲೆ ಹಿರಿಯರ ಕಲೆ ನೀ ಅನಸಿಗೆ ಸದ್ದ ಅವು ಹಂಗ ಇವ್ ಹಂಗ ಒತ್ತ ಒತ್ತಕ್ಷರಲ್ಲೇ ಮಾತಾಡು.
ನಾ ಕೇಳುದು ಪ್ರಶ್ನೆ ನಿನಗೆ ಗೊತ್ತಾಕಿತ್ತಂದ್ರ ಹಾಲು ಮತ ಅಂತ ಹೇಳಿ ನಾವು ಹೊಡೆದು ಕೇಳಿಲ್ಲ ಇಲ್ಲ ಅಟ್ಟ ಮಾತಾಡೋದು.
ನೀ ಮಾಸ್ತರ್ ಮಾತಾಡೋದಿತ್ತು, ನೀ ಮಾಸ್ತರ್ ಇರ್ಬೇಕು.
ಹಾಲು ಮತ ಅಂತೇಳಿ ಒಡೆದು ಮಾತಾಡಿನ ನಿಲ್ಲು,
ತಪ್ಪು ಹೇಳಿದ್ರೆ ಅಟ್ಟ ಕೇಳು.
ಹಾಲು ಮತ ಅಂದ್ರೆ ಒಡೆದು ಕೇಳಿಲ್ಲ ನಿಲ್ಲು.
ಕೇಳಿ ಕರೆ ನಾ ಹೇಳಿನಿ. ಯಾವ್ದು ಯಾವ್ದು ಮಾತಾಡ, ಯಾವ್ದು ಏನ್ ಮಾತಾಡಕ್ ಎದಕ್ಕೆ ಹಚ್ಚಿ ಮಾತಾಡ
ಮತ್ತ ಅದನ್ನ ಹೇಳು, ಹಾಲು ಮತ ಬರ್ತೈತಿ. ನೀ ಅದನ್ನ ಹೇಳ್ಬೇಡ. ಮೊದಲ ನಾ ಕೇಳುದು ಏನೈತಿ ಈಗ ಕೇಳಿನ, ನಾ ಏನು ಕೇಳಿನಿ, ನಾ ಕೇಳುದು ಏನು ಕೇಳಿನಿ?
ತಪ್ಪಂತಂದ್ರೆ ಅವ್ರು ಹೇಳಿದ್ದ.
ಹಾಲು ಮತ್ತ ಹಚ್ಚಿ ಹೇಳತ್ ಹೇಳಿನ.
ಹಾಲು ಮತದಾಗ ಬರದಾರು ಸಹಿತ ಹೇಳಿದ್ನೆ.
ಇಲ್ಲಿ ನೋಡು, ಹೆಂಗ ಪಿಂಡಾಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಬ್ರಹ್ಮಾಂಡ ಐತಿ, ಹೆಂಗ ಪಿಂಡಾಡ ಐತಿ.
ನಿನಗೆ ಶರೀರಕ್ಕೆ ಹಚ್ಚಿ ಹೇಳತ್ ಹೇಳಿಲ್ಲ ನಿನಗ. ಯಾ
ಯಾವ ವಿಷಯ ಎದಕ್ ಹಚ್ಚಿ ಮಾತಾಡ್ಬೇಕು ಮನುಷ್ಯನಲ್ಲಿ ಮತ್ತೆ ತಿಳ್ಕೊಬೇಕು.
ನೀ ನಿನಗೊಂದು ಮಾತು ಹೇಳ್ತೀನಿ, ನೀ ಶರೀರಕ್ಕೆ ಹಚ್ಚಿ ಮಾತಾಡೋದಿದ್ದಪ್ಪ ಅಂತಂದ್ರ ಒಂದು ಮಾತ, ಮತ್ತೆ ಎಲ್ಲಾ ಶರೀರ ಹಾಡ್ಬೇಕ ಹಾಡ್ಬೇಕಾಗಿತ್ತಲ್ರಿ ಅವರು.
ಏನ್ ಮಾತು ಹೇಳ್ತಿ?
ಹಾಲು ಮತ ಅಂತೇಳಿ ಅದಕ್ಕೆ ಮಾತಾ ಮಾಡಿದ್ರ ಅಂತ
ಕರ್ಮ ಪಾಪ ಪುಣ್ಯ ಶರೀರ ಬಿಟ್ಟದವ
ಹಾಣ ಅವ್ರ. ನಾ ಏನ್ ಕೇಳಿನ, ನಾ ಕೂರ್ಗಿದ ಹಾಲು ಮತದೊಳಗೆ ನಾ ತೋರಿಸ್ತೀನಿ. ಎದರದು ನನ್ನ ಕೂರ್ಗಿದು ಆ ರೀ ಕೂರ್ಗಿದ ಹಾಲು ಮತ್ತೊಳಗೆ ನಾ ತೋರಿಸ್ಕೋತೀನಿ. ಹಾಲು ಮತದವ್ರು ಹಿಂಗ ಹಿಂಗ್ ಬರ್ದಾರ ಅಂತ ಹೇಳಿ. ನಿಂದು ಮೇಲಿನ ಕುಂಟಿ ಅಂದಿ ನೋಡು, ಕುಂಟಿದು ಹಾಲು ಮತದಾಗ ಬರೆದಿರ್ತಾರ, ಅದಕ್ಕೆ ಏನೇನ್ ಅಂತಾರ ಹಾಲು ಮತ್ತೊಳಗತ್ತ ನಾ ಹಿಂಗ್ ಕೇಳಿನ.
ಎಲ್ಲ ಹೇಳಿ ತಾಯಿ ಹೊಡ್ಸಿನ ಹೇಳ ಹೇಳ ತಾಯಿ ಹೊಡ್ಸಿನ ನೀನ್ ತಾಕತ್ತಿತ್ತಂದ್ರ ನಾನು ಹೇಳ ತಾಯಿ ಹಂಗ ಹೊಡ್ಸಿನ ಹಂಗ ನೀನ್ ತಾಕತ್ತಿತ್ತಂದ್ರ.
ಶರೀರಕ್ಕೆ ಹಚ್ಚಿ ಹೇಳ್ರನ್ನವ್ರ ಹಾಲು ಮತಕ್ಕೆ ಹಚ್ಚಿ ಹೇಳತ್ತೇಳ. ನೀ ಹೇಳ್ದವ್ರಿಗೆ ಇಲ್ಲ ಸೇರಿಲ್ಲಿ.
ಇನ್ನೊಂದ್ ಮಾತು ಕೇಳ್ರಿ ನಂದು. ನಿಮ್ ನಿಮ್ ಹಳೆದಾಗ ಅಷ್ಟೇ ನೀವು ಮಾತಾಡೋದು, ಇಲ್ಲಿ ಮಾತಾಡೋದು ಮಾಡಂಗಿಲ್ಲ.
ಈಗ ಯಾರು ಫಲ ಸರ?
ನಿಮ್ ನಿಮ್ ಹಳೆದಾಗ ಏನ್ ಮಾತಾಡ್ತಿಲ್ಲ ಅಷ್ಟ ಮಾತಾಡ್ರಿ.
ಅದ
ಇದ್ರ ಬದ್ರ ಮಾತಾಡೋದಿತ್ತಂದ್ರೆ ಕೆರಿಗ್ ಬರ್ರಿ.
ಇಲ್ಲಿ ಯಾರಾದ್ರಿ ಕಕ್ಕ ಒಂದು ಮಾತ್ರಿ.
ಬಂದ್ರಪ್ಪ ಇಲ್ಲಿ ಒಟ್ರು ಓಡಿ.
ಒಂದೇ ಮಾತು, ಒಂದೇ ಮಾತು. ಇದ್ರ ಬದ್ರ ಮತ್ತೆ ಮಾತಾಡಂಗಿಲ್ಲ.
ನೀವು ಒಟ್ರು ಅಟ್ಯಾಕ ಓಡಿ ಬಂದಿರ ಮರ. ನಿಮ್ ಪಳವ್ಯಾಗ ಬರ್ಬೇಕು, ತೋಳ ಏರ್ಸುದು ಲಗ ಹೊಡಿದ್ ಮಾಡ್ರಿಲ್ಲ, ನಮ್ ಪಳವ್ಯಾಗ ಓಡಿ ಬಂದ್ರಿ ಏನ?
ನಾ ಹೇಳಿ ತಪ್ಪನ? ಅವ್ರ ಸಂದಿನಾಗ ಅವ್ರು ಹೇಳ್ರಿ, ನಿಮ್ಮ ಸಂದಿನಾಗ ನೀವ್ ಹೇಳ್ರಿ. ಇದ್ರ ಬದ್ರ ಚಂದ ಆಗಂಗಿಲ್ಲ ಇದು.
ಹೌದೌದ್ರಿ.
ನಾ ಹೇಳುದಷ್ಟಪ್ಪ. ನೀ ನಾವ್ ಏನ್ ಹೇಳಿದೀವು?
ಯಾರು
ನಿಮ್ ಪಾಳೆ
ಹೇಳ್ಕತ್ತಾನ್ರಿ ಇಲ್ಲಿ ಬಂದವ.
ಮತ್ ಈಗ ಯಾಕೆ ಬಂದಿರಿ? ಈಗ ಯಾಕೆ ಸ್ಟೇಜಿಗೆ ಬಂದಿರಿ? ಇಲ್ಲ, ನಿಮ್ ಪಾಳೆ ನೀವು ತಿಳ್ಕೊಳ್ತೆ, ಈಗ ಯಾಕೆ ಬಂದಿರಿ? ಅಲ್ಲ.
ಅವ್ರ ನಡ್ಬರ್ಕ್ ಬಂದ್ ಮಾತಾಡ್ರಿ ಯಾರು ತಪ್ಪ. ನಾ ಹೇಳತ್ತೀನಿಲ್ಲ, ಸಣ್ಣವ್ ನಿಮ್ ಕಣ್ಣು ನಾ ಹೇಳಾಕತ್ತೇನಿ.
ಸಣ್ಣವನ್ ಬೇಡ್ರಿ ಕಕ್ಕ, ಅವ್ರು ಬಂದುದೇನ
ನಿಮ್ ಕಣ್ಣು ಸಣ್ಣವ್ ನಾ ಹೇಳತ್ತೀನಿ ತಪ್ಪ. ಅವ್ರ ನಡ್ಬರ್ಕ್ ಬಂದ್ ಮಾತಾಡ್ರಿಲ್ಲ, ಅವ್ರ ತಪ್ಪ.
ಹಾ, ತಪ್ಪ.
ನಿಮ್ ನಿಮ್ಮ ಸಂದೇಶದಾಗ ನೀವ್ ಏನ್ ಮಾತಾಡ್ತೀರಿ ಮಾತಾಡ್ಕೊರಿ. ಜರ ಸಭಾ ನಾ ಹೇಳ್ತೀನಿ ಕೇಳ್ರಿ, ಸಭಾ ಜರ ಚಂದ ಆಗಂಗ್ ಮಾಡಿಲ್ಲ.
ಅವ್ರ ಮನಸ್ಸಿಗೆ ಬಂದ್ರೆ ಮಾತಾಡ್ಸೋದ್ ಕುಂದ್ರತ್ತೆ ಹಂಗೇನು?
ನಾ ಹೇಳುದ್ ಕೇಳಿಲ್ಲ ಇಲ್ಲಿ. ಒಟ್ಟ ಕೊಳೆ ಮಾಡ್ಬೇಡ್ರಿ. ಬಾಳ ಚಂದ ಹಿಡ್ದ ಜನ. ಒಟ್ಟ ನಡ್ಬರ್ಕ್ ಯಾವ ಮಾತಾಡ.
ಒಂದ್ ಮಿನಿಟ್. ಈಗ ಅವ್ರು ಬಂದ್ ಹೇಳಕತ್ತಾರಿಲ್ಲ, ಅವ್ರು ಏನ್ ಹೇಳ್ತಾರ, ನಾವೇನ್ ಹೇಳಿದೀವಿ ನೋಡ, ಇದು ಕರೆಕ್ಟ್ ಅನ್ನ ಅವ್ರು ತಪ್ಪತ್ತೆ ಅವ್ರು ಹೇಳಕತ್ತಾರ.
ಏನ್ ಹೇಳಕತ್ತಾರಿಪ್ಪ ಅವರು? ಹಾ ಹಾ ಹಾ, ಹೇಳಕತ್ತಾರಲ್ಲಿ.
ಆಧಾರಕ್ಕೂ ಹಚ್ಚಿ ಕೊಡ್ತೀನಿ ಅಲ್ಲಕತ್ತಾರ ಅವ್ರು.
ಹೌದಾ?
ಅವ್ರ ಏನ್ ಕಮಿಟಿ ಅವ್ರ ಇಲ್ಲ, ಅವ ಹೇಳಿದ್ರು ನೋಡ ಅವ್ರ ಏನ ಈಗ ದೈವದವ್ರು ಬೈಲಕತ್ತಿರ ಅಂತ ಹೇಳಿ, ದೈವದವ್ರ ಕಾಕಗಳು ಇಲ್ಲಿ ಅದಾರ, ಅವ್ರು ಹೇಳುದು ಇಲ್ಲಂತೆ ಸುಳ್ಳಾಗೈತೆ, ಅವ್ರು ಇಲ್ಲಿ ಹೇಳ್ಯಾರ.
ಹಾ ಹಾ ಹೌದು, ಅವ್ರು ಇಲ್ಲೇ ಅದಾರ.
ನೇರವಾಗಿ ಬಂದು ಮಾಹಿತಿ ಹೇಳಕತ್ತಾರ ಅವ್ರು.
ಹೌದಾ?
ಹೌದಿಲ್ಲ, ನಿಮ್ಮದು ಕರೆಕ್ಟ್ ಐತಿ, ಅವ್ರು ತಪ್ಪೈತಿ ಅಂತ ಹೇಳಿ.
ಹೌದು, ಹೌದ್.
ನಾ ಕೇಳೋದು ಹಾಲು ಮತ್ತು ಹಚ್ಚಿ ಕೇಳಿನ ಒಂದೇ ಮಾತ.
ಹಾ ಹಾ ಹೌದ್, ಹೌದು.
ಹೌದಿಲ್ಲ, ನಿನ್ನ ಶರೀರ ಹಚ್ಚಿ ನಾ ಕೇಳಿಲ್ಲ. ನಂದು ಏನು ಕುರುಗಿದ ಹೇಳ ಕೇಳಿ ನೋಡ, ನಾನು ಕುರುಗಿ.
ಹಾ,
ಏನಂತಾರಪ್ಪ ಅಂತಂದ್ರ ಹಾಲು ಮತದ ಕಿರಾಣಗಳು ಅಂತ ಬುಕ್ ಐತನ.
ಏನ್ರಿ? ಹಾ.
ಹಾಲು ಮತದ ಕಿರಾಣಗಳು ಅಂತ ಬುಕ್ ಅದ.
ಹೌದು.
ಕುರಿಗೆ ಏನಂದಾರಪ್ಪ ಅಂತಂದ್ರ ನೇರವಾಗಿ ಬುಕ್ಕ ತಗೊಂಡು ಬಂದ್ರು ನಾನು ಸ್ಟೇಜಿಗೆ ತಂದು ನಾ ಬುಕ್ಕ ತೋರಿಸ್ತೋತೀನಿ.
ಏನಂದಾರಪ್ಪ? ಹೌದು.
ಹೌದಿಲ್ಲ?
ಹೌದು.
ಹಾಲು ಮತದೊಳಗೆ ಹೆಂಗಪ್ಪ ಅಂತಂದ್ರ ನೇರವಾಗಿ ನನಗೆ ಎಟ್ಟ ಸಿಕ್ಕೈತೆ ಅಟ್ಟ ನೇರವಾಗಿ ಹೇಳ್ತನ.
ಹೆಂಗ್ರಿಪ್ಪ? ನೇರವಾಗಿ ಹಾ ಹಾ ಇಲ್ಲಿದೆ ಮತ್ತೆ ಇಡೀ ಚೊನ್ನಿ ವರ್ಷ ಅದನ್ನ ಗಿದ್ದಿಗೆ ಬಾರ್ಸ್ಲಕ್ ಹೋಗ್ಬಾರ್ದು.
ಪರಬ್ರಹ್ಮನೇ ಒಕ್ಕಲಿಗ,
ಹಾ ಹಾ
ಪರಬ್ರಹ್ಮನೇ ಒಕ್ಕಲಿಗ.
ಹೌದಾ?
ಮಹತ್ವ ಎಂಬುದೇ ಕುರಿಗೆಯ ದಿಂಡ,
ಮಹಾತ್ಮ ಎಂಬುವನೇ ಕುರುಗಿ ದಿಂಡ.
ಕುರಿಗೆಯ ದಿಂಡ.
ಹೌದಾ?
ಶಮೆ ಮತ್ತು ದಮೆಗಳೇ ಎರಡು ಈಸುಗಳು.
ಈಸ.
ಹಾ, ಹಾಲು ಮತ್ತು ಹಚ್ಚೆ ಹಾಲು ಮತ್ತು ಬುಕ್ಕನಾಗ ಏನೊಂದು, ಹೌದಿಲ್ಲ?
ಹೌದಾ? ಹಾ ಹಾ
ಶಮೆ ಮತ್ತು ದಮೆ ಅಂತಕ್ಕಂಥವ ಎರಡು ಈಸುಗಳು.
ಹೌದಾ?
ಧೈರ್ಯವೆಂಬುದೇ ಮೇಳೆ, ಧೈರ್ಯವೆಂಬುದೇ ಮೇಳೆ, ಆಧಾರವೆಂಬುದೇ ರುಮ್ಮು.
ಮೇಳೆ. ಇಲ್ಲಾದ್ರೂ ತಿಳಿ.
ಹೌದಿಲ್ಲ?
ಹೌದಾ?
ಆಧಾರವೆಂಬುದೇ ರುಮ್ಮು.
ಹಾ ಹಾ
ಇವೇನು ಮೂರು ಗುಣಗಳೇ ತಾಳಗಳು.
ತಾಳ.
ಹಾ, ಮೂರು ಗುಣಗಳೇ ತಾಳಗಳು. ಮೂರು ಗುಣಗಳು ಯಾವಪ್ಪ ಅಂತಂದ್ರ ಸತ್ವ, ರಜ, ತಮಸ್ಸು.
ಯಾರಿಪ್ಪ? ಹಾ ಹಾ ಸತ್ವ ರಜ ತಮಸ್ಸು
ಏನು ತಮಸ್ಸು ಅಂತಕ್ಕಂಥದ್ದು ಮೂರು ತಾಳಿಗಳಿಗೆ ಹೆಸರುಗಳದಾವು.
ಹಾ ಹಾ
ಹಾಲು ಮತದೊಳಗೆ ಹೆಂಗ ನಾ ಕೇಳಿ ನೋಡು, ಹಾಲು ಮತದ ಕಿರಣಗಳು ಅಂತೇಳಿ ಬುಕ್ ನೋಡಿ ನನ್ನ ಕೂರ್ಗಿದೈತಿ.
ಹೌದಾ? ಐತಿ.
ನೀ ಏನ ಶರೀರಕ್ಕೆ ಹಚ್ಚಿ ಅದಕ್ಕೆ ಹಚ್ಚಿ ಮಾತಾಡೋದು ನನಗೆ ಗರ್ಜಿಲ್ಲ ಇಲ್ಲಿ. ನಾ ಏನ ಹಾಲು ಮತದ ಬುಕ್ಕನಾಗ ಹಾಲು ಮತದ ಏನು ಕೇಳಿ ನೋಡು, ಹಾಲು ಮತದ ಹೆಸರು ಒಳಗೆ ತಂದು ತೋರಿಸು ನನಗ, ಅಟ್ಟೆ ಸಾಕು.
ಹಾ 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 ಎಟ್ ಕೇಳ ಅಟ್ ಪೂತ್ರಿ.
ಅವ್ರು ಹೇಳ್ತಾರ ನಾ ಹೇಳ್ದಂಗೆ ಕೇಳೋದಿಲ್ಲ. ನಾ ನಿನ್ನ ಪ್ರಶ್ನೆ ನಾ ಕೇಳ ಕಮಿಟಿಯವ್ರು ಕೇಳ್ಯಾರ ಅಂತ.
ಏ ನಾ ಕೇಳ ಪ್ರಶ್ನೆ.
ದೈವದವ್ರು ಹೂ ಅಂದಾರ. ಈ ದೈವದವ್ರು ಇಲ್ಲೇ ಅಂದಾರ, ಇಲ್ಲೇ ಅಂದಾರ, ಎರಡು ಕರೆ ಹೇಳಕತ್ತಾರ ದೈವದವ್ರಿ.
ಬೇರೆ ಹೂ ಅಂತಾರ, ಇಲ್ಲ ಅಂತಾರ ಅವರು.
ಯಾಕಪ್ಪ ಅಂತಂದ್ರ ನನ್ನ ಕೂರ್ಗಿದ್ರ ಖುಲ್ಲ ಮಾಡಿ ನಾನು ಒಂದು ಮಾತು ಹದಿನೆಂಟರು ಸುಳ್ಳು ಅಕ್ಕವ ಕರೆನು ಅಕ್ಕವ ಅಂದಾರ.
ಹಾ ಹಾ ಅದು ಹಚ್ಕೊಡ್ಬೇಕು.
ಹದಿನೆಂಟರ ಅವ್ರು ನೀವು ಅದಿರಿ ಕಡೆ.
ಹಾ
ಹದಿನೆಂಟರ ಬುಕ್ ಎಲ್ಲಿ ಯಾವ ಜಾಗದಾಗ ಸುಳ್ಳು ಅದು
ಅವ್ರು ಸುಳ್ಳು ಮಾಡಿ ಮಂಗಳಾರತಿ ಮಾಡುದು.
ಅವು ಬುಕ್ಕ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕಣ್ಣ ಇಟ್ಟೆ ಯಾವಾರ ನಂದು.
ಹಾ
ಯಾಕ್ರಿ ಹದಿನೆಂಟರ ಸಟ್ ಏನ್ ಹೇಳಿ ನೋಡ, ಹದಿನೆಂಟರ ಬುಕ್ ಸುಳ್ಳು ಮಾಡ್ಬೇಕು, ಆರತಿ ಮಾಡ್ಬೇಕು, ಅಟ್ಟೆ ಯಾವಾರ ನಂದು.
ಸುಳ್ಳು ಅಂದಿ ನೋಡು. ಹಾ ಕಿಲ್ಲ ಅದ ನೋಡು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಏನಿಲ್ಲ.
ಹಾ ಹಾ ನೀ ತೆಳಗ್ ಕುಂದ್ರಪ್ಪ, ತೆಳಗ್ ಕುಂದ್ರ ನೀ.
ಮತ್ತ ಕೂರ್ಗಿದಿಂದ ಹೆಣ್ಣು ಏನು ಗಂಡು ಅಂತ ಕೇಳ್ಯಾರ, ಹೌದಿಲ್ಲ?
ಹಾ ಹಾ ಹೌದು.
ನಮಗ ತಿಳಿದ ಪ್ರಕಾರ ಕೂರ್ಗಿ ದಿಂಡಿಂದು ಏನೇನು ಐತೆ ಅನ್ನೋದ ಇನ್ನ ನನಗೆ ಸಿಕ್ಕಿಲ್ಲ.
ಹಾ ಹೌದಾ? ಸಿಕ್ಕಿಲ್ಲ.
ಒಂದೇ ಮಾತು ಹೇಳ್ತಾನಣ್ಣ, ನನಗೆ ಸಿಕ್ಕಿಲ್ಲ.
ಹೌದು.
ಸಿಕ್ಕತ್ತಂದ್ರ ನಾವು ಕ್ಯಾಲಿ ಹಾಡುನಾಗರ ಬಂದು ಹೇಳ್ತಾನ ಒಂದು, ಮುಂದಿನ ಸಂದಿಗರ ಹೇಳ್ತಾನ ಒಂದು.
ಹೌದು.
ಬಂದ್ರ ಬರ್ತದ ಅಂತ ಹೇಳ್ತಾನೋ, ಬರ್ಲಿಕ್ಕ ನೇರವಾಗಿಲ್ಲ ಅಂತ ಹೇಳ್ತಾನ. ಅಟ್ಟೆ ಯಾವಾರ ನಾ ಏನು ಕೇಳಿ ನೋಡ, ಆತ್ಮ ಪೀತ್ಮ ಏನು ಅನ್ನಂಗಿಲ್ಲ.
ಹಾ ಹಾ ಹೌದಾ?
ಹಾಲು ಮತ್ತು ಖಚ್ಚ ಕಸಿಂದ್ರ ಮಾತಾಡೋದು ಹದಿನೆಂಟರ ಎಲ್ಲಿ ಸುಳ್ಳು ಐತಿ ಹೇಳಿ ಆರತಿ ಮಾಡೋದು, ಅವಾಗ ನೀರು ತಿಳಿತದ.
ಹೌದಾ? ಈ ಆಯ್ತು ಮಾಡಿಬಿಡ್ರಪ್ಪ.
ಹೇಳ್ತಾನ ಆಗ್ಲಿದ.